ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು 2024-25ರ ಸಾಲಿನ ಕ್ರೋಧಿ ಸಂವತ್ಸರದ ಕನ್ಯಾ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ಸಪ್ತಮ ಭಾವದ ಕುಜ ಹಾಗೂ ಅಷ್ಟಮ ಭಾವದ ರವಿಯಿಂದಾಗಿ ಈ ವರ್ಷದ ಆರಂಭ ನಿಮಗೆ ಅಷ್ಟೊಂದು ಅನುಕೂಲಕರವಾಗಿ ಇಲ್ಲ. ಪತಿ, ಪತ್ನಿಯ ನಡುವೆ ದಾಂಪತ್ಯ ಕಲಹ ಏರ್ಪಡಬಹುದು. ಪ್ರೇಮಿಗಳ ಪ್ರೇಮ ವಿವಾಹಕ್ಕೆ ತೊಂದರೆ ಎದುರಾಗಬಹುದು. ಮಂಗಳ ಕಾರ್ಯಗಳಲ್ಲಿ ವಿಘ್ನ, ಅಪಘಾತದ ಭಯ, ಅನಾರೋಗ್ಯ ನಿಮ್ಮನ್ನು ಕಾಡಬಹುದು. ಆದರೆ ಮೇ 1ರಿಂದ ವರ್ಷಾಂತ್ಯದವರೆಗೂ ಗುರು ನಿಮ್ಮ ರಾಶಿಯಲ್ಲಿ ಭಾಗ್ಯಸ್ಥಾನದಲ್ಲಿ ಸಂಚರಿಸುವುದರಿಂದ ಒಳ್ಳೆಯ ಫಲಗಳನ್ನು ಅನುಭವಿಸುವಿರಿ. ಸೆಪ್ಟೆಂಬರ್ನಿಂದ ಒಳ್ಳೆಯ ದಿನಗಳು ಬರಲಿವೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ರಾಜಕೀಯದಲ್ಲಿ ಯಶಸ್ಸು, ಉದ್ಯಮ ವ್ಯವಹಾರಗಳಲ್ಲಿ ಉತ್ತಮ ಲಾಭ, ಉದ್ಯೋಗದಲ್ಲಿ ಬಡ್ತಿ ಸಿಗಲಿದೆ. ನಿವೇಶನ ಖರೀದಿಗೆ ಇದು ಸಕಾಲ. ಅಕ್ಟೋಬರ್ 17ರಿಂದ ನವೆಂಬರ್ 16ರವರೆಗಿನ ಅವಧಿಯಲ್ಲಿ ದ್ವಿತೀಯ ಭಾವದಲ್ಲಿ ಸಂಚರಿಸುವ ರವಿಯಿಂದಾಗಿ ವ್ಯಾಪಾರದಲ್ಲಿ ನಷ್ಟ ಅನುಭವಿಸಬೇಕಾಗಬಹುದು. ಆದರೆ ಡಿಸೆಂಬರ್ ತಿಂಗಳಲ್ಲಿ ಆರ್ಥಿಕವಾಗಿ ಪ್ರಗತಿ ಕಾಣಲಿದ್ದೀರಿ. ಹಿಡಿದ ಕೆಲಸಗಳಲ್ಲಿ ಯಶಸ್ಸು ಸಿಗಲಿದೆ. ಜಮೀನು, ಸೈಟು ಖರೀದಿಸುವ ಯೋಗವಿದೆ. ತಾಂತ್ರಿಕ ವೃತ್ತಿಯಲ್ಲಿ ಕೆಲಸ ಮಾಡುವವರು ಉತ್ತಮ ಅವಕಾಶಗಳನ್ನು ಪಡೆಯಲಿದ್ದಾರೆ. ಜನವರಿ 27ರಿಂದ ವರ್ಷಾಂತ್ಯದವರೆಗೆ ಒಳ್ಳೆಯ ಫಲವಿದೆ. ಒಟ್ಟಿನಲ್ಲಿ ನಿಮಗೆ ಈ ವರ್ಷ ಶುಭವೇ ಹೆಚ್ಚು.